ಎಲ್ರಿಗೂ ನಮಸ್ಕಾರ. ಹುತಾತ್ಮ ತೊಂಬತ್ತೆಂಟು ಲಕ್ಷ ಪರಿಹಾರ, ಸೇನೆ ಸ್ಪಷ್ಟನೆ. ಅಗ್ನಿವೀರ್ ಹುತಾತ್ಮ ಅಜಯ್ ಸಿಂಗ್ ಕುಟುಂಬಕ್ಕೆ ಪರಿಹಾರ ಕೊಟ್ಟಿಲ್ಲ ಎಂಬ ವಿಪಕ್ಷ ಹೇಳಿಕೆ ರಾಜೀವ್ ಗಾಂಧಿ ಹೇಳಿಕೆಯನ್ನು ಸೇನೆ ಅಲ್ಲಗಳೆದಿದೆ. ಸರ್ಕಾರ ಗೌರವದಿಂದ ಅಜಯ್ ಅಂತ್ಯಕ್ರಿಯೆ ನಡೆಸಿ ಈಗಾಗಲೇ ಒಟ್ಟು ಒಂದು ಪಾಯಿಂಟ್ ಅರವತ್ತೈದು ಕೋಟಿ ರೂಪಾಯಿ ಪರಿಹಾರದ ಪೈಕಿ ತೊಂಬತ್ತೆಂಟು ಪಾಯಿಂಟ್ ಮೂವತ್ತೊಂಬತ್ತು ಲಕ್ಷ ನೀಡಲಾಗಿದೆ. ಬಾಕಿ ಅರವತ್ತೇಳು ಲಕ್ಷ ರೂಪಾಯಿ ಶೀಘ್ರದಲ್ಲಿ ನೀಡಲಾಗಿದೆ ಎಂದಿದೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಸೇನೆ ಅಗ್ನಿವೀರ ಕಲ್ಯಾಣಕ್ಕೆ ಬದ್ಧ ಎಂದಿದ್ದಾರೆ. ಬಿಜೆಪಿ ಹಿಂಸಾಚಾರಿ ರಂಗ ಪುನರುಚ್ಚಾರ. ಹಿಂದುಳಿದೆಂದು ತಮ್ಮನ್ನು ಕರೆದು ಕರೆದುಕೊಳ್ಳುವವರು ಹಿಂಸಾಕೋರರು ಎಂದು ಲೋಕಸಭೆಯಲ್ಲಿ ಟೀಕಿಸಿ ಭಾರೀ ಟೀಕೆಗೆ ತುತ್ತಾಗಿದ್ದ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಬುಧವಾರ ಬಿಜೆಪಿ ವಿರುದ್ಧ ಮತ್ತೆ ಇದೇ ಆರೋಪ ಮಾಡಿದರು. ರಾಹುಲ್ ಹೇಳಿಕೆ ವಿರೋಧಿಸಿ ಬಜರಂಗದಳ, ವಿಎಚ್ಪಿ ಕಾರ್ಯಕರ್ತರು ಮಂಗಳವಾರ ಗುಜರಾತ್ ಕಾಂಗ್ರೆಸ್ ಕಚೇರಿ ಮೇಲೆ ದಾಳಿ ನಡೆಸಿದರು. ಈ ಬಗ್ಗೆ ಟ್ವೀಟ್ನಲ್ಲಿ ಪ್ರತಿಕ್ರಿಯೆ ನೀಡಿರುವ ರಾಹುಲ್, ಇದು ಬಿಜೆಪಿ ಮತ್ತು ಸಂಘ ಪರಿವಾರದ ಕುರಿತು ತನ್ನ ಅಭಿಪ್ರಾಯವನ್ನು ಮತ್ತೊಮ್ಮೆ ದೃಢಪಡಿಸಿದ್ದಾರೆ ಎಂದಿದ್ದಾರೆ. ಅಗ್ನಿವೀರ್ ಯೋಧರು ಹುತಾತ್ಮರಾದರೆ ಒಂದು ಕೋಟಿ ರೂಪಾಯಿ ಪರಿಹಾರ ನೀಡುವುದಾಗಿ ಎಂದು ಲೋಕಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೀಡಿದ ಹೇಳಿಕೆ ಸುಳ್ಳು ಎಂದು ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ಬುಧವಾರ ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿರುವ ಅವರು, ಪಂಜಾಬಿನ ವೀರ ಹುತಾತ್ಮ ಅಗ್ನಿವೀರ ಅಜಯ್ ಸಿಂಗ್ ಅವರ ತಂದೆ ನೀಡಿರುವ ಹೇಳಿಕೆಯನ್ನು ಅದರಲ್ಲಿ ತೋರಿಸಿದ್ದಾರೆ. ಅದರಲ್ಲಿ ಅಜಯ್ ಅವರ ತಂದೆ ರಾಜನಾಥ್ ಲೋಕಸಭೆಯಲ್ಲಿ ಹೇಳಿದಂತೆ ನಮಗೆ ಪರಿಹಾರ ಬಂದಿಲ್ಲ. ಹೀಗಾಗಿ ನಮ್ಮ ಪರ ರಾಹುಲ್ ಧ್ವನಿ ಎತ್ತಿದ್ದಾರೆ ಎಂದಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿದ ರಾಹುಲ್, ಹುತಾತ್ಮ ಅಗ್ನಿವೀರರ ಕುಟುಂಬಕ್ಕೆ ನೀಡಿದ ನೆರವಿನ ಬಗ್ಗೆ ಅಜಿತ್ ನಾಥ್ ಸಂಸತ್ನಲ್ಲಿ ಸುಳ್ಳು ಹೇಳಿದ್ದಾರೆ. ಹುತಾತ್ಮ ಅಗ್ನಿವೀರ ಅಜಯ್ ಸಿಂಗ್ ಅವರ ತಂದೆ ಅವರ ಸುಳ್ಳುಗಳ ಬಗ್ಗೆ ಸತ್ಯವನ್ನು ಹೇಳಿದ್ದಾರೆ. ರಕ್ಷಣಾ ಸಚಿವರು ಸಂಪತ್ತು, ದೇಶ, ಸೇನೆ, ಹುತಾತ್ಮ ಅಗ್ನಿವೀರ ಅಜಯ್ ಸಿಂಗ್ ಅವರ ಕುಟುಂಬ ಕ್ಷಮೆಯಾಚಿಸಬೇಕು ಎಂದು ಆಗ್ರಹಿಸಿದ್ದಾರೆ. ದಾಖಲೆ ಎಂಟು ಎಂಬತ್ತು ಸಾವಿರ ಮುಟ್ಟಿ ಇಳಿದ ಸೆನ್ಸೆಕ್ಸ್. ನಿಫ್ಟಿಯುದ್ದಕ್ಕೂ ದಾಖಲೆ. ಬಾಂಬೆ ಷೇರು ಪೇಟೆಯಲ್ಲಿ ಸಂವೇದನಾ ಸೂಚಕವಾದ ಸೆನ್ಸೆಕ್ಸ್ ಬುಧವಾರ ಎಂಟು ಎಂಬತ್ತು ಸಾವಿರಕ್ಕೂ ಅಧಿಕ ಇತಿಹಾಸ ಮಟ್ಟ ತಲುಪಿತ್ತು. ಬಳಿಕ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರು ಅಂಕಕ್ಕೆ ದಿನದ ವಹಿವಾಟು ಮುಗಿಸಿದೆ. ಕಳೆದ ಕೆಲ ದಿನಗಳಿಂದ ಏರುಗತಿಯಲ್ಲೇ ಇರುವ ಸೆನ್ಸೆಕ್ಸ್ ಬುಧವಾರ ಮಧ್ಯಂತರ ಅವಧಿಯಲ್ಲಿ ಅರವತ್ತ ಆರುನೂರ ಮೂವತ್ತೆರಡು ಅಂಕ ಏರಿಕೆ ಕಂಡು ಎಂಬತ್ತು ಸಾವಿರದ ಎಪ್ಪತ್ನಾಲ್ಕು ಅಂಕಗಳನ್ನು ತಲುಪಿತು. ಇದು ಸೆನ್ಸೆಕ್ಸ್ನ ಸಾರ್ವಕಾಲಿಕ ಗರಿಷ್ಠ ಮಟ್ಟವಾಗಿದೆ. ಆದರೆ ದಿನಾಂತ್ಯಕ್ಕೆ ಸೂಚಕ ಅಲ್ಪ ಇಳಿಕೆ ಕಂಡು ಐನೂರ ನಲವತ್ನಾಲ್ಕು ಅಂಕಗಳ ಏರಿಕೆಯೊಂದಿಗೆ ಎಪ್ಪತ್ತೊಂಬತ್ತು ಸಾವಿರದ ತೊಂಬತ್ಮೂರು ಎಂಬತ್ತಾರು ಅಂಕಗಳಲ್ಲಿ ಮುಕ್ತಾಯವಾಗಿದೆ. ಜೂನ್ ನಾಲ್ಕರಂದು ಲೋಕಸಭಾ ಚುನಾವಣೆಯ ಫಲಿತಾಂಶ ಪ್ರಕಟವಾದ ದಿನ ಸೆನ್ಸೆಕ್ಸ್ ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೆಂಟು ಅಂಕಗಳ ಭಾರೀ ಕುಸಿತ ಕಂಡು ಎಪ್ಪತ್ತೆರಡು ಸಾವಿರದ ಎಪ್ಪತ್ತೊಂಬತ್ತರಲ್ಲಿ ಕೊನೆಗೊಂಡಿತು. ಅದಾದ ಎಪ್ಪತ್ತೊಂದು ವಹಿವಾಟು ದಿನಗಳಲ್ಲಿ ಸೆನ್ಸೆಕ್ಸ್ ಭರ್ಜರಿ ಎಂಟು ಸಾವಿರ ಅಂಕಗಳ ಏರಿಕೆ ಕಂಡಿದೆ. ಈ ನಡುವೆ ನಿಫ್ಟಿ ಕೂಡ ಗುರುವಾರ ನೂರ ಅರವತ್ತ ಎರಡು ಅಂಕಗಳ ಏರಿಕೆ ಕಂಡು ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ಎಂಬತ್ತಾರು ಅಂಕಗಳಲ್ಲಿ ಅಂತ್ಯವಾಗಿದೆ. ಜಾಗತಿಕ ಷೇರು ಮಾರುಕಟ್ಟೆಯಲ್ಲಿ ತೇಜಿಯಲ್ಲಿ ಇದ್ದುದೇ ಭಾರತದ ಪೇಟೆಯ ಏರಿಕೆಗೂ ಕಾರಣವಾಗಿದೆ ಎಂದು ವಿಶ್ಲೇಷಿಸಲಾಗಿದೆ ಎಂದು ಹೇಳಲಾಗಿದೆ. ಟ್ವಿಟರ್ಗೆ ಬೆಂಗಳೂರಿನ ಪ್ರತಿಸ್ಪರ್ಧಿ ಕೂ ಬಂದ್. ಟ್ವಿಟರ್, ಈಗಿನ ಎಕ್ಸ್ ವಿರುದ್ಧ ಸ್ಪರ್ಧೆಗೆ ಇಳಿದು ಭಾರತೀಯರು ಸ್ಥಾಪಿಸಿದ ಸೋಷಿಯಲ್ ಮೀಡಿಯಾ ಆ್ಯಪ್ಗೆ ಕೂ ಬಂದ್ ಆಗಿದೆ. ಬೆಂಗಳೂರು ಮೂಲದ ಸಂಸ್ಥೆ ಇದು ಎಂಬುದು ಇಲ್ಲಿ ಗಮನಾರ್ಹ. ಸೋಷಿಯಲ್ ಮೀಡಿಯಾ ಕಂಪನಿಯಾದ ಡೆಲ್ಲಿ ಹಾರ್ಟ್ ಕ್ಯೂ ಖರೀದಿಸುವ ಮಾತುಕತೆ ನಡೆಸಿತ್ತು. ಆದರೆ ಮಾತುಕತೆ ಮುರಿದುಬಿದ್ದ ಕಾರಣ ಕ್ಯೂ ಅನ್ನು ಬಂದ್ ಮಾಡುವುದಾಗಿ ಅದರ ಸಂಸ್ಥಾಪಕರಾದ ಬೆಂಗಳೂರಿನ ಅಪ್ರೇಯ ರಾಧಾಕೃಷ್ಣನ್ ಹಾಗೂ ಮಯಾಂಕ್ ಬಿಟಮಲ್ಕಾ ಬುಧವಾರ ಹೇಳಿದರು. ಬೈಡನ್ಗಿಂತ ಕಮಲಾಗೆ ಗೆಲ್ಲುವ ಸಾಧ್ಯತೆ ಹೆಚ್ಚು. ಅಮೆರಿಕ ಅಧ್ಯಕ್ಷ ಚುನಾವಣೆ ಸಮೀಪದಲ್ಲಿದ್ದಂತೆ ಸಿಎನ್ಎನ್ ಸಮೀಕ್ಷಾ ವರದಿ ಪ್ರಕಟಿಸಿದೆ. ರಿಪಬ್ಲಿಕನ್ ಅಭ್ಯರ್ಥಿ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿರುದ್ಧ ಸ್ಪರ್ಧಿಸುವ ಡೆಮಾಕ್ರಟಿಕ್ ಮುಖಂಡ ಹಾಲಿ ಅಧ್ಯಕ್ಷ ಜೋ ಬೈಡನ್ ಅವರಿಗಿಂತ ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಗೆಲ್ಲುವ ಸಾಧ್ಯತೆ ಹೆಚ್ಚಿದೆ ಎಂದು ಸಮೀಕ್ಷೆ ಹೇಳಿದೆ. ಸಮೀಕ್ಷೆಯಲ್ಲಿ ಟ್ರಂಪ್ಗೆ ಶೇಕಡಾ ನಲವತ್ತೇಳು, ಬೈಡನ್ಗೆ ನಲವತ್ತೊಂದು ಮತ ಬಂದಿದೆ. ಆದರೆ ಕಮಲಾ ಸ್ಪರ್ಧಿಸಿದರೆ ಶೇಕಡಾ ನಲವತ್ತೈದು ಮತ ಪಡೆಯುತ್ತಾರೆ. ಮರೆಗುಳುವ ಕಾಯಿಲೆಯಿಂದ ಬೈಡನ್ ಬಳಲುತ್ತಿದ್ದು, ಅವರು ಸ್ಪರ್ಧಿಸಬಾರದು ಎಂಬ ಕೂಗು ಅಮೆರಿಕದಲ್ಲಿದೆ. ಆದರೆ ಜೆಟ್ಲ್ಯಾಗ್ನಿಂದ ನಾನು ಇತ್ತೀಚೆಗೆ ಬಳಲುತ್ತಿದ್ದೆ. ನಾನು ಆರೋಗ್ಯದಿಂದ ಇದ್ದೇನೆ ಎಂದು ಬೈಡನ್ ಹೇಳಿದ್ದಾರೆ. ಪುಣೆ ಏಳು ಗರ್ಭಿಣಿಯರಲ್ಲಿ ಜಿಕಾ ವೈರಸ್ ಪತ್ತೆ. ಮಹಾರಾಷ್ಟ್ರದ ಪುಣೆಯಲ್ಲಿ ಏಳು ಜಿಕಾ ವೈರಸ್ ಪ್ರಕರಣಗಳು ಪತ್ತೆಯಾಗಿವೆ. ಮಂಗಳವಾರ ನಗರದಲ್ಲಿ ಆರು ಪ್ರಕರಣ ದೃಢಪಟ್ಟಿದೆ ಎಂದು ಹೇಳಲಾಗಿದೆ.